ನನ್ನ ಸ್ನೇಹಿತರಿಗೆ ನಮಸ್ಕಾರಗಳು. ನಿಮ್ಮ ಪ್ರೀತಿಯ ಹಳ್ಳಿ ಹುಡುಗಿ ಅಡುಗೆ ಮನೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಚಾನಲನ್ನು ಮೊದಲನೇ ಸಲ ನೋಡುತ್ತಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಿಢೀರ್ ಒಗ್ಗರಣೆ ಕೆಂಪು ಚಟ್ನಿ ಮಾಡಲು ಬೇಕಾಗಿರುವುದು ಕಡಲೆ ಬೀಜ, ಕಡಲೆಬೇಳೆ, ಹುರ್ಗಡ್ಲೆ. ಇದಿಷ್ಟನ್ನು ಡ್ರೈ ಫ್ರೈ ಮಾಡ್ಕೊಳ್ಳಿ. ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಖಾರದ ಮೆಣಸಿನ್ಕಾಯನ್ನು ಬಿಸಿ ನೀರಿನಲ್ಲಿ ಐದರಿಂದ ಹತ್ತು ಮೆಣಸಿನ್ಕಾಯನ್ನು ನೆನೆಸ್ಕೊಳ್ಳಿ ಒಂದು ಹತ್ತು ನಿಮಿಷ. ರುಬ್ಬಲು ಬೇಕಾಗಿರೋದು ಒಂದು ಈರುಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಲಾ ಏಲಕ್ಕಿ, ಸ್ವಲ್ಪ ಕಾಯಿ ತುರಿ, ಒಂದು ಸಣ್ಣ ನಿಂಬೆಹಣ್ಣು ಗಾತ್ರದ ಇಂಬೆ ಹುಣಸೆಹಣ್ಣು, ಒಂದು ಕಾಲು ಟೀ ಸ್ಪೂನು ಮೆಣಸು. ಜೀರಿಗೆಯ ಮೊದಲು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಹುಣಸೆಹಣ್ಣು ಹಾಕಿ, ಮೆಣಸು ಹಾಕ್ಕೊಳ್ಳಿ. ದಿಢೀರಂತ ಮಾಡ್ಬೋದು ನೋಡಿ, ಆದಷ್ಟು ಬೇಗ ಆಗುತ್ತೆ. ಮತ್ತು ಸ್ವಲ್ಪ ಗಸಗಸೆ ಕೂಡ ಸೇರಿಸಿ, ತುಂಬ ಚೆನ್ನಾಗಿರುತ್ತೆ. ಒಂದು ಇಡೀ ಕಾಯಿ ತುರಿ ಸೇರಿಸ್ಕೊಂಡ್ಮೇಲೆ ಹುರ್ಕೊಂಡಿದ್ದಂತಹ ಕಾಳುಗಳು, ಕಡಲೆ ಬೀಜ, ಕಡಲೆಬೇಳೆ, ಹುರ್ಗಡ್ಲೆ ಸ್ವಲ್ಪ ಹಾಕ್ಕೊಳ್ಳಿ ಸಾಕು. ನೆನೆಸಿಟ್ಟಂತಹ ಒಂದು ಹತ್ತು ನಿಮಿಷ ನೆನೆಸಾದ್ಮೇಲೆ ಮೆಣಸಿನ್ಕಾಯಿ ಸೇರಿಸ್ಕೊಳ್ಳಿ ಚೆನ್ನಾಗಿ. ಮತ್ತು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಬನ್ನಿ. ಒಂದು ಅರ್ಧ ಲೋಟ ನೀರು ಸಾಕಾಗುತ್ತೆ ರುಬ್ಬೋಕ್ಕೆ. ಫಸ್ಟ್ ಒಂದು ಸ್ವಲ್ಪ ಹಾಕ್ಕೊಳ್ಳಿ, ಆಮೇಲೆ ರುಬ್ಬಿ, ನಂತರ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೊಮ್ಮೆ ರುಬ್ಬಿ. ಮೆಣಸಿನ್ಕಾಯಿ ನೆನೆಸಿಟ್ಟು ಹೋದಲ್ಲ, ಅದೇ ನೀರನ್ನು ಸೇರಿಸ್ಕೊಳ್ಳಿ, ಏನಾಗಲ್ಲ. ಮತ್ತು ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಕರಿಬೇವು. ಕಡಲೆಬೇಳೆ ಒಂದೇ ಒಂದು ಸ್ಪೂನ್ ಸಾಕಾಗುತ್ತೆ. ಮೂರು ಸ್ಪೂನ್ ಎಣ್ಣೆ ಹಾಕಿ ಕಾದ ನಂತರ ಜೀರಿಗೆ, ಸಾಸಿವೆ, ಕಡಲೆಬೇಳೆ, ಕರಿಬೇವು ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಅದು ಚಿಟಪಟ ಅಂತ ಸಿಡಿದ್ಮೇಲೆ ರುಬ್ಬಿರುವಂಥ ಖಾರ ಹಾಕ್ಕೊಳ್ಳಿ. ನೆಕ್ಸ್ಟು ಎಲ್ಲ ನೀಟಾಗಿ ಹಾಕ್ಕೊಂಡು ಒಂದು ಎರಡು ನಿಮಿಷ ಫ್ರೈ ಮಾಡಿರಿ ಎಣ್ಣೆಲಿ. ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ತೊಳೆದು ಅದೇ ಬಾಣಲಿಗೆ ಹಾಕ್ಕೊಳ್ಳಿ ಸ್ವಲ್ಪ. ಒಂದೇ ಒಂದು ಸ್ವಲ್ಪ ಹಾಕ್ಕೋಬೇಕು ನೀರು. ನಿಮ್ಗೆ ಯಾವ ರೀತಿ ಬೇಕು, ತೆಳ್ಳಗೆ ಬೇಕಾ ಗಟ್ಟಿ ಬೇಕಾ ಆ ಥರ ಹಾಕ್ಕೊಂಡು ಹದ ಸರಿ ಮಾಡ್ಕೊಳ್ಳಿ. ಕೊನೆಯಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಎರಡು ನಿಮಿಷ ಮೀಡಿಯಮ್ ಉರಿಲಿ ಫ್ರೈ ಮಾಡಿಕೊಂಡು ಗ್ಯಾಸ್ ಆಫ್ ಮಾಡಿಬಿಡಿ. ರೆಡಿ ಆಯಿತು ನೋಡಿ ದಿಢೀರ್ ಒಗ್ಗರಣೆ ಕೆಂಪು ಚಟ್ನಿ. ನಿಮ್ಗೆ ಇಷ್ಟ ಆದಂಥದ್ದು ಅನ್ನ ಅಥವಾ ಚಪಾತಿ, ರೊಟ್ಟಿ, ಇಡ್ಲಿ, ದೋಸೆ ಯಾವುದಕ್ಕಾದರೂ ಸರಿ ಹೋಗುತ್ತೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್.